ಯಾರ್ಯಾರೆಲ್ಲ ನಮ್ಮ ಕರ್ನಾಟಕ ರಾಜ್ಯ ಪೊಲೀಸ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ, ಅದರಲ್ಲೂ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಪ್ರಿಪ್ರೇಷನ್ ಮಾಡಕತ್ತಿದ್ರಿ, ಈ ಸಾರಿ ಏಳು ಸಾವಿರದ ಪ್ಲಸ್ ಹುದ್ದೆಗಳು ಖಾಲಿ ಇದಾವೆ. ಅದಕ್ಕೆ ಸಂಬಂಧಿಸಿದ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ಅದೇ ರೀತಿ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ, ಕೊನೆಯ ದಿನಾಂಕ ಕೂಡ ತಿಳಿಸಲಾಗುವುದು. ಸ್ನೇಹಿತರೆ, ನೀವೇನಾದರೂ ಪೊಲೀಸ್ ಪಿ ಸಿ ಮತ್ತು ಪಿ ಎಸ್ ಐ ಪರೀಕ್ಷೆಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾರೆ, ಈ ನೋಟ್ಸು ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ ಎಲ್ಲ ಕಂಪ್ಲೀಟ್ ಸಿಲೆಬಸ್ ನೋಟ್ಸು ಅದು ಬಂದು ನಿಮಗೆ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವರ್ಷದ ನೋಟ್ಸ್ ಇರ್ತಾವೆ ರೀ. ಸ್ನೇಹಿತರೆ, ಇಲ್ಲಿ ಸಿಲೆಬಸ್ ಇಲ್ಲಿರೋ ಕರ್ನಾಟಕ ಇತಿಹಾಸ, ಭಾರತ ಇತಿಹಾಸ ಸಂಪೂರ್ಣ ಆಗಿದೆ. ಏನೇನೆಲ್ಲ ಮೆನ್ಷನ್ ಮಾಡಿದೆಯಲ್ಲ ಈ ಎಲ್ಲ ನೋಟ್ಸ್ ನಿಮಗೆ ನೀಡಲಾಗ್ತದೆ. ಅದ್ರ ಜೊತೆಗೆ ನಿಮಗೆ ಪಿ ಸಿ ಅರವತ್ತು ಸೆಟ್ ಓಲ್ಡ್ ಕ್ವಶನ್ ಪೇಪರ್ ಉಚಿತವಾಗಿ ನೀಡ್ತದೆ. ಅದೇ ರೀತಿ ಪಿ ಎಸ್ ಐ ಅರವತ್ತು ಸೆಟ್ ಓಲ್ಡ್ ಕ್ವಶನ್ ಪೇಪರ್ ಮತ್ತು ನಿಮಗೆ ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸ್ ಕೂಡ ಉಚಿತವಾಗಿ ನೀಡ್ತದೆ. ಸ್ನೇಹಿತರೆ, ಈ ಎಲ್ಲ ನೋಟ್ಸಿನ ಬೆಲೆ ಬಂದು ಕೇವಲ ಎರಡುನೂರು ರೂಪಾಯಿಗೆ ನೀಡ್ತಾ ಇದ್ದಾರೆ. ಸ್ನೇಹಿತರೆ, ಮೊದಲಿಗೆ ಬಂದು ಈ ನೋಟ್ಸಿನ ಬೆಲೆ ಬಂದು ಮುನ್ನೂರು ರೂಪಾಯಿ ಇತ್ತು. ಸ್ನೇಹಿತರೆ, ನೇಮಕಾತಿ ಆದ ಕಾರಣಕ್ಕಾಗಿ ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ಕೇವಲ ಎರಡುನೂರು ರೂಪಾಯಿಗೆ ನೀಡ್ತಾ ಇದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ಈ ನೋಟ್ಸ್ ಬೇಕಾಗಿತ್ತಂದ್ರೆ ಇಲ್ಲಿ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದರೆ ಮಾತ್ರ ನಿಮಗೆ ನೋಟ್ಸ್ ಬಂದು ಎರಡುನೂರು ರೂಪಾಯಿಗೆ ನೀಡ್ತಾರೆ. ಸ್ನೇಹಿತರೆ, ಎಲ್ಲ ನೋಟ್ಸ್ ಸೇರಿ ಕೇವಲ ಎರಡುನೂರು ರೂಪಾಯಿ ಇರ್ತದೆ. ಹೊಸ ವರ್ಷದ ನೋಟ್ಸ್ ಇರ್ತಾವೆ. ನೀವೇನಾದರೂ ಕೋಚಿಂಗ್ ಏನಾದರೂ ಹೋಗದೇ ಇದ್ರೆ ಸ್ಟಡಿ ಮಾಡ್ತಿದ್ರಪ್ಪ ಅಂದ್ರೆ ಇವು ಬಂದು ಸಂಪೂರ್ಣವಾಗಿ ಕೋಚಿಂಗ್ ನೋಟ್ಸ್ ಆಗಿರ್ತಾವೆ. ಸುಂದರ ಕೈ ಬರೋದು ನೋಟ್ಸ್ ಇರ್ತಾವೆ, ಇಂಪಾರ್ಟೆಂಟ್ ನೋಟ್ಸ್ ಇರ್ತಾವೆ. ಇಂಟ್ರೆಸ್ಟ್ ಇರೋರು ಇಲ್ಲಿ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಇವು P C P S I ಅಷ್ಟೇ ಅಲ್ಲ, S D A F D A village account ಆಗಿರ್ಬೋದು, ಪಿ ಡಿ ಒ ಆಗಿರ್ಬೋದು. ಅದೇ ರೀತಿ ನಮ್ಮ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ನಡೆಸುವ ಎಲ್ಲ ಜಿ ಕೆ ಪರೀಕ್ಷೆಗಳಿಗೆ ಏನಿರ್ತದೆ ಯೂಸ್ ಆಗಿರ್ತಾವೆ. ಸ್ನೇಹಿತರೆ, ನೀವೇನಾದರೂ ಪಿ ಸಿ ಪಿ ಎಸ್ ಐಗೆ ಸಂಬಂಧಿಸಿದಂತೆ, ಅದೇ ರೀತಿ ಎಸ್ ಡಿ ಎಫ್ ಡಿ ಇನ್ಯಾವುದೇ ಸರ್ಕಾರಿ ಹುದ್ದೆಗಳಿಗೆ ಸಂಬಂಧಿಸಿದ ತಯಾರು ನಡೆಸೋ ನೋಟ್ಸು ತುಂಬ ಉಪಯುಕ್ತ ಆಗುತ್ತೆ. ಸ್ನೇಹಿತರೆ, ಇವಾಗ ಈ ನೋಟ್ಸಿನ ಬೆಲೆ ಎರಡು ನೂರು ರೂಪಾಯಿ ಅಲ್ಲ, ನಮ್ಮ ಚಾನಲ್ ವೀಕ್ಷಕರಿಗೆ ಸ್ಪೆಷಲ್ ಆಫರ್ ನೀಡಲಾಗ್ತದೆ. ಕೇವಲ ಒಂದೂರ ಐವತ್ತು ರೂಪಾಯಿದಲ್ಲಿ ಈ ನೋಟ್ಸನ್ನು ನೀಡಲಾಗ್ತದೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತು ನಮ್ಮ ಚಾನಲ್ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದರೆ ಕೇವಲ ಒಂದೂರ ಐವತ್ತು ರೂಪಾಯಿ ನಿಮಗೆ ಈ ಎಲ್ಲ ನೋಟ್ಸು ಸಿಗ್ತಾವೆ ರೀ. ಸ್ನೇಹಿತರೆ, ಇದ್ರ ಜೊತೆಗೆ ನಿಮಗೇನಾದರೂ ಸಿಕ್ಸ್ ಟು ಟೆಂತ್ ಸಮಾಜ ವಿಜ್ಞಾನ ಮತ್ತು ವಿಜ್ಞಾನದ ಶಾರ್ಟ್ ನೋಟ್ಸ್ ಏನಾದರೂ ಬೇಕಾಗಿತ್ತಂದ್ರೆ ಅವು ಕೂಡ ನೋಟ್ಸ್ ಇರ್ತಾವೆ. ಬಂದು ಕಂಪ್ಯೂಟರ್ ಟೈಪು ನೋಟ್ಸ್ ಇರ್ತಾವೆ. ಕೇವಲ ನೂರು ರೂಪಾಯಿದಲ್ಲಿ ಅವನು ಕೂಡ ನೀಡಲಾಗ್ತದೆ. ಇಂಟ್ರೆಸ್ಟ್ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ಯಾರು ಕೂಡ ಕಾಲನ್ನು ಮಾಡಕ್ಕೆ ಹೋಗಬೇಡ್ರಿ. ಮೆಸೇಜ್ ಮಾಡಿದ್ರೆ ಸಂಪೂರ್ಣ ಮಾಹಿತಿಯನ್ನು ನೀಡಲಾಗೋದು. ಸ್ನೇಹಿತರೆ, ಯಾವುದೇ ಒಂದು ಪರೀಕ್ಷೆಗೆ ಸಂಬಂಧಿಸಿದ ತಯಾರು ನಡೆಸಿ ಪ್ರತಿಯೊಬ್ಬರು ಕೂಡ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ನಮ್ಮ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಖಾಲಿ ಇದ್ದ ಮೂರು ಸಾವಿರದ ಐದುನೂರು ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಒಂದು ಅಫಿಷಿಯಲ್ ಆದ ನೋಟಿಸ್ ಬಂದಿರ್ತದೆ. ಅದನ್ನು ಏನೇನಿದೆ ಅಂತೇಳಿ ನೋಡ್ಕೊಂಬರೋಣ. ಸ್ನೇಹಿತರೆ, ವಿಡಿಯೋ ನೋಡಕತ್ತ ಅಭ್ಯರ್ಥಿಗಳಲ್ಲಿ ಒಂದು ವಿನಂತಿ, ನೀವು ಯಾವ ಪರೀಕ್ಷೆಗೆ ಸಂಬಂಧಿಸಿದಂತೆ ತಯಾರಿ ನಡೆಸಾಕತ್ತೀರಿ ಕಮೆಂಟ್ ಮೂಲಕ ತಿಳಿಸ್ರಿ. ಪಿ ಸಿ ಇದ್ರೆ ಪಿ ಸಿ ಅಂತ ಹಾಕ್ರಿ, ಪಿ ಎಸ್ ಐ ಇದ್ರೆ P S I, S D ಆಗಿರ್ಬೋದು, ಎಫ್ ಡಿ, ಯಾವುದು ಪರೀಕ್ಷೆಗೆ ತಯಾರಿ ನಡೆಸಾಕತ್ತೀರಿ ಪ್ರತಿಯೊಬ್ಬರು ಕೂಡ ಕಮೆಂಟ್ ಮೂಲಕ ತಿಳಿಸಿ ನಿಮ್ಮ ಡ್ರೀಮ್ ಏನಂತೇಳಿ ಕಮೆಂಟ್ ಮಾಡಿರಿ. ಸ್ನೇಹಿತರೆ, ಇಲ್ಲಿ ನೋಡ್ಕೋಬೋದು, ನಿಮ್ಮ ಕರ್ನಾಟಕ ಪೊಲೀಸ್ ಇಲಾಖೆಯಲ್ಲಿ ಖಾಲಿ ಇದ್ದ ಮೂರು ಸಾವಿರದ ಐದುನೂರು ಸಿವಿಲ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೇಮಕಾತಿಯನ್ನು ಮಾಡುವ ಕುರಿತು ಈಗ ಒಂದು ಸುತ್ತಲೆ ಕೂಡ ಬಂದಿರ್ತದೆ. ಇಲ್ಲಿ ನೋಡ್ಕೋಬೋದು, ಸಿವಿಲ್ ಕಾನ್ಸ್ಟೇಬಲ್ ಹುದ್ದೆಗಳನ್ನು ಭರ್ತಿ ಮಾಡುವ ಕುರಿತು ಅಂತ ಇರ್ತದೆ. ಇಲ್ಲಿ ಡೇಟ್ ಕೂಡ ನೋಡ್ಕೋರಿ, ಹದಿಮೂರು ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದು ರೀ. ಇನ್ನು ನೋಡ್ಕೋಬೋದು, ಇದಕ್ಕೆ ಸಂಬಂಧಿಸಿದಂತೆ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯ ವಿವಿಧ ನಗರ, ಜಿಲ್ಲಾ ಪೊಲೀಸ್ ಘಟಕಗಳಲ್ಲಿ ಕಲ್ಯಾಣ ಕರ್ನಾಟಕೇತರ ಮೀಸಲಾತಿ ಅಡಿಯಲ್ಲಿ ರಿಕ್ತ ಇರುವ ಒಟ್ಟು ಮೂರು ಸಾವಿರದ ಐದುನೂರು ನಾಗರಿಕ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳನ್ನು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡುವ ಮಾಡಲು ಉಲ್ಲೇಖಿತ ಪತ್ರದಲ್ಲಿ ಸರ್ಕಾರವು ಅನುಮತಿಯನ್ನು ನೀಡೈತ್ರಿ. ಇದು ಅಫಿಷಿಯಲ್ ಅಪ್ಡೇಟೇ ಇರ್ತೈತ್ರಿ. ಇಲ್ಲಿ ನೋಡ್ಕೋರಿ, ಮೂರು ಸಾವಿರದ ಐದುನೂರು ಪೊಲೀಸ್ ಕಾನ್ಸ್ಟೇಬಲನ್ನು ನೇಮಕಾತಿ ಮಾಡ್ಕೊ ಅಂತೇಳಿ ಪೊಲೀಸ್ ಇಲಾಖೆಗೆ ಈಗ ಆಲ್ರೆಡಿ ಸರ್ಕಾರ ಆದೇಶನ ಕೊಟ್ಟೈತ್ರಿ. ನೇಮಕಾತಿ ಯಾವಾಗ ಆಗುತ್ತಂದ್ರೆ ಆಲ್ಮೋಸ್ಟ್ ಎಲ್ಲ ನವಂಬರ್ ಲಾಸ್ಟ್ ವೀಕ್ ಅಥವಾ ಡಿಸೆಂಬರ್ ಮೊದಲನೇ ವಾರದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನೇಮಕಾತಿ ಆಗ್ತೈತಿ. ನೋಡ್ರಿ, ಬೇಕಾದ್ರೆ ಕಾದ್ ನೋಡ್ರಿ. ಹಾಗಿದ್ರೆ ಎಷ್ಟೆಲ್ಲ ಹುದ್ದೆಗಳದಾವ, ಯಾವ್ಯಾವ ಜಿಲ್ಲೆಗೆ ಎಷ್ಟು ಹುದ್ದೆ ಅದ ಅಂತ ನೋಡಿದ್ರೆ ಕ್ರೀಡಾ ಮೀಸಲಾತಿಯನ್ನು ಕೊಟ್ಟಿರ್ತಾರೆ. ಕ್ರೀಡಾ ಮೀಸಲಾತಿ ಎಷ್ಟೈತಪ್ಪ ಈಗ ಮೂರು ಪರ್ಸೆಂಟ್ ಐತ್ರಿ. ಅಂದ್ರೆ ನೂರಕ್ಕೆ ಮೂರು ಅಭ್ಯರ್ಥಿಗಳನ್ನ ಕ್ರೀಡಾ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ಕೊಳ್ಬೇಕಂತ ಈಗ ಅಫಿಷಿಯಲ್ ಮಾಹಿತಿ ಕೂಡ ಬಂದಿರ್ತೈತಿ, ಆಲ್ರೆಡಿ ನೋಡಿರಿ ಅದನ್ನು. ಈಗ ಹಾಗಿದ್ರೆ ಎಷ್ಟೆಷ್ಟು ಯಾವ ಹುದ್ದೆಗೆ ಸಾರಿ ಯಾವ್ಯಾವ ಜಿಲ್ಲೆಗೆ ಎಷ್ಟು ಹುದ್ದೆಗಳದ ಖಾಲಿ ಅಂತ ನೋಡೋದಾದ್ರೆ ಬೆಂಗಳೂರು ನಗರದಲ್ಲಿ ಎರಡು ಸಾವಿರದ ಎರಡು ನೂರ ಮೂವತ್ತೈದು, ಮೈಸೂರು ಸಿಟಿ ಎಪ್ಪತ್ತು. ಪ್ರತಿಯೊಂದು ಡಿಸ್ಟಿಕ್ಗೆ ಸಂಬಂಧಿಸಿದಂತೆ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇದೆ ಅಂತ ಕೊಟ್ಟಿರ್ತಾರೆ. ಆದರೆ ಯಾವ ಕ್ಯಾಟಗರಿಗೆ ಎಷ್ಟು ಹುದ್ದೆಗಳದ ಅಂತ ಕೊಟ್ಟಿಲ್ಲ. ಅದು ಕೂಡ ಇನ್ನೇನು ಕೆಲವು ದಿನಗಳಲ್ಲಿ ಬರ್ತದ ನೇಮಕಾತಿ ಆದಾಗ, ಆವಾಗ ನೀವು ನೋಡಿಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು ರೀ. ಹಾಗಿದ್ದರೆ ನೀವು ಪಿ ಯು ಸಿ ಪಾಸಾದ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರೂ ಕೂಡ ಈ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು ರೀ. ಸ್ನೇಹಿತರೆ, ಮಿನಿಮಮ್ ಏಜ್ ನೋಡಿರಿ ಹತ್ತೊಂಬತ್ತು ಪ್ಲಸ್ ಇದ್ದರೆ ಮಾತ್ರ ನೀವು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಈ ಸಾರಿ ಒಟ್ಟಾರೆಯಾಗಿ ನೇಮಕಾತಿಗಳು ಎಷ್ಟಾಗತ್ತಪ್ಪ ಅಂದ್ರೆ ಎರಡು ಸಾವಿರದ ಮೂವತ್ತೆರಡು ಕೆ ಎಸ್ ಆರ್ ಪಿ ರೀ, ಕೆ ಎಸ್ ಆರ್ ಪಿ. ಇನ್ನು ಅದೇ ರೀತಿ ಮೂರು ಸಾವಿರದ ಐದುನೂರು ಸಿವಿಲ್ ಕಾನ್ಸ್ಟೇಬಲ್. ಸ್ನೇಹಿತರೆ, ಇವಕ್ಕೆ ಎರಡೂ ಕೂಡ ಈಗ ನೀವು ಪಿ ಯು ಸಿ ಅಥವಾ tenth plus two I T I ಆಗಿರಲಿ ಅಥವಾ ಡಿಪ್ಲೊಮಾ ಆಗಿರಲಿ ಅಥವಾ ಜೆ ಒ ಸಿ ಯಾವುದಾದ್ರು ಮಾಡಿದರೆ ಇದಕ್ಕೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು ರೀ. ಮಿನಿಮಮ್ ಏಜ್ ಹತ್ತೊಂಬತ್ತು ರೀ. ಪುರುಷ, ಮಹಿಳಾ ಅಭ್ಯರ್ಥಿ ಮತ್ತು ಅದರ್ಸ್ ಎಲ್ಲರೂ ಕೂಡ ಅರ್ಜಿಯನ್ನು ಇದಕ್ಕೆ ಸಲ್ಲಿಸ್ಬೋದಾಗಿರ್ತದೆ ರೀ. ಮತ್ತು ಇದರ ಜೊತೆಗೆ ಹದಿನಾರು ನೂರ ಐವತ್ತು ಡಿ ಎ ಆರ್ ಮತ್ತು ಸಿ ಎ ಆರ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೇಮಕಾತಿ ಆಗ್ತದ. ಅದಕ್ಕೆ ಕೇವಲ ಎಸ್ ಎಸ್ ಎಲ್ ಸಿ ಪಾಸಾದ ಪುರುಷ ಅಭ್ಯರ್ಥಿಗಳು ಮಾತ್ರ ಅರ್ಜಿಯನ್ನು ಸಲ್ಲಿಸ್ಬೋದು ರೀ. ಸ್ನೇಹಿತರೆ, ಈ ಸಾರಿ ಬೃಹತ್ ನೇಮಕಾತಿ ಕಡಿಮೆ ಅಂದ್ರೆ ಏಳು ಸಾವಿರ ಪ್ಲಸ್ ಹುದ್ದೆ ಅದಾವೆ ರೀ. ಯಾರೇ ಸರಿಯಾಗಿ ಸ್ಟಡಿ ಮಾಡಾಕತ್ತಿಲ್ಲ, ಸ್ಟಡಿ ಮಾಡಿರಿ. ಇವತ್ತಿನಿಂತ್ರ ಒಂದು ಕಮೆಂಟ್ ಮೂಲಕ ಜೈ ಹಿಂದ್ ಅಂತ ಹಾಕಿ ಒಂದಿಂತ್ರ ಸ್ಟಡಿ ಸ್ಟಾರ್ಟ್ ಮಾಡಿರಿ. ಈ ಸಾರಿ ಹಂಡ್ರೆಡ್ ಪರ್ಸೆಂಟ್ ಜಾಬ್ ಆಗೇ ಆಗ್ತದೆ ರೀ. ಮೊದಲ ಸಿಕ್ಸ್ ಟು ಟೆಂತ್ ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ ಬೇಸಿಕ್ ನೋಟ್ಸ್ ಹುಡ್ಕೊಂಡು ಬೇಸಿಕ್ ನೋಟ್ಸ್ ಓದಿ ಆಮೇಲೆ ನೀವು ಪೊಲೀಸ್ ಸಿಲೆಬಸ್ ನೋಟ್ಸನ್ನು ಓದ್ರೆ, ನಿಮ್ಮ ಕಡೆ ಸ್ಟಡಿ ಮೆಟೀರಿಯಲ್ ಇಲ್ಲಪ್ಪ ಅಂದ್ರೆ ನಾವೇ ನಿಮಗೆ ಸ್ಟಡಿ ಮೆಟೀರಿಯಲ್ನ ಪ್ರೊವೈಡ್ ಮಾಡಲಾಗ್ತದೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ nine five three eight one five one five three five ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬೋದು. Six to tenth notes hundred ರೂಪಾಯಿ ಇರ್ತದೆ ರೀ. ನಿಮ್ಮ ಪೊಲೀಸ್ ಸಿಲೆಬಸ್ ಅಥವಾ ಕೋಚಿಂಗ್ ನೋಟ್ಸ್ ಕೈ ಬರೋದ ನೋಟ್ಸ್ ಏನೈತಿಲ್ಲ ಒನ್ ಫಿಫ್ಟಿ, ಎರಡು ಸೇರಿ ಟೂ ಫಿಫ್ಟಿ ಆಗ್ತದೆ. ನಿಮಗೆ ಯಾವ ಬೇಕಾ ನೋಟ್ಸನ್ನು ತೊಗೊಂಡು ಸರಿಯಾಗಿ ಸ್ಟಡಿ ಮಾಡಿರಿ. ಎಲ್ಲರಿಗೂ ಕೂಡ ಆಲ್ the best. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.